ನಾನು ನನ್ನ ದೊಡ್ಡಮ್ಮನ ಮಗ ಹೊರಟು ಸೀದಾ ಹೊಸನಗರ ಮಾರಿಕಾಂಬ ದೇವಸ್ಥಾನ ಜಾತ್ರೆಗೆ. ಜಾತ್ರೆಗೆ ಹೋಯ್ತು, ಹಣ್ಕಾಯಿ ಎಲ್ಲ ಮಾಡ್ತು, ಪೂಜೆ ಎಲ್ಲ ಮಾಡ್ಕೊಂಡು ಪ್ರಸಾದ ತಕೊಂಡು ಸೀದಾ ಹಾಗೆ ಅಕ್ಕನ ಮನೆಗೆ ಹೋಯ್ತು. ಅಕ್ಕನ ಮನೆಗೆ ಒಂದಿನ ಉಳ್ಕೊಂಡು ರಿಟರ್ನ್ ಮತ್ತು ವಾಪಸ್ ಅಲ್ಲಿಂದ ಹೊರಡ್ತು. ಹಾಗೆ ನಂಗೆ ದೊಡ್ಡಮ್ಮನ ಮಗ ಅಣ್ಣ ಐಕ, ದೊಡ್ಡಮ್ಮನ ಮಗಳು ಅಕ್ಕ ಐಕ. ಅಕ್ಕನ ಮನೆಗೆ ಹೋಯ್ತು, ಎಲ್ಲರನ್ನ ಮಾತಾಡ್ಸಿ ಮಾರನೇ ದಿನ ವಾಪಸ್ ಬಂತು. ನಾವು ವಾಪಸ್ ಬಪ್ಪತ್ತಿಗೆ ವೀಡಿಯೋ ಮಾಡ್ತೇ ಬಂದೆ. ನಾ ಎಲ್ಲೂ ದೇವಸ್ಥಾನದೆಲ್ಲ ವೀಡಿಯೋ ಜಾಸ್ತಿ ಮಾಡಲ್ಲ, ಒಂಚೂರು ಮಾಡೋದಷ್ಟೇ. ನಾನು ಫಸ್ಟ್ ಟೈಮ್ ಹೋತಿದ್ದ, ಅದಕ್ಕೆ ಅಲ್ಲಿ ದೇವಸ್ಥಾನದ ವೀಡಿಯೋ ಎಲ್ಲ ಮಾಡಲ. ನಂಗೊಂಥರ ದೇವಸ್ಥಾನದಾಗ ಒಳ್ಳೆ ಖುಷಿ ಐತೆ, ಎಂತಕಂದ್ರೆ ಹತ್ತಿರದಿಂದ ದೇವರನ್ನೆಲ್ಲ ಮುಟ್ಟಿ ಕ ನಮಸ್ಕಾರ ಎಲ್ಲ ಮಾಡ್ಕೊಂಡು ಪ್ರಸಾದ ಎಲ್ಲ ತಕ ಬಂತ. ಹಾಗೆ ಹಿಂಗೆ ಬತ್ತೈತೆ. ಮತ್ತು ನಮ್ಗಲ್ಲಿ ಐಕಮ್ಕ ಅಕ್ಕನ ಮನೆಗೆ ಐಕಮ್ಕ ಜಾಸ್ತಿ ಟೈಮ್ ಸಿಕ್ಕಲ್ಲ, ಯಾಕಂದ್ರೆ ಎಂಥ ಕೆಲಸದ ಮೇಲೆ ಹೋದ ಪಟ್ಟ ಅಲ್ಲೆಲ್ಲ ಹೋಗಿ ಬಂತಷ್ಟೇ. ನಾವು ಅಕ್ಕನ ಮನೆಗೆ ಪುರ್ಸತ್ ಮಾಡ್ಕೊಂಡು ಹೋಯ್ಕಿದೀತ ಪಾಪ ಕೈಲ ಒಂದಿನ ಉಳೀತು ಬಂತ. ಹಾಗೆ ಕಾಣಿ ಇದು ಹೊಸನಗರ ಪ್ಯಾಟಿದ ಗ್ರೌಂಡ್ ಕಾಣಿ, ಮತ್ತು ಅಲ್ಲೇ ಬಸ್ ಬಸ್ ಸ್ಟ್ಯಾಂಡ್. ಹಿಂಗೆ ಇದು ಮಾಡ್ಕೊಂಡೆಲ್ಲ ಬಂತ. ಇದು ದೇವಸ್ಥಾನ ಯಾವುದೊಂದು ಗೊತ್ತಿಲ್ಲ ನನಗೆ. ಹಾಗೆ ಒಂದು ಚಹಾ ಕುಡ್ಕಂಡು ಕೂಕಂತ ಬನ್ಸ್ ಬಂತ, ಬನ್ಸ್ ತಿಂತ ಚಹಾ ಕುಡೀತ. ಆದ್ರೆ ಬನ್ಸ್ ಒಳ್ಳೆ ಇದ್ದಿತ್ತ, ಟೇಸ್ಟ್ ಲಾಯ್ಕ್ ಇದ್ದಿತ್ತ. ಎಲ್ಲ ತಿನ್ಕಂಡು ಮತ್ತು ಅಲ್ಲಿಂದ ಚಹಾ ಕುಡ್ಕೊಂಡು ಎಲ್ಲ ಹೊರಡ್ತು ನಾವು. ಹೋಯ್ಟ ಸೀದಾ ಬಂದದ್ದು ಇಲ್ಲಿಗೆ, ಇದು ಕೋಟೆ. ಕೋಟೆಗೆ ಹೋಪ ಅಂದ್ರೆ ಬೇಡ ಅಂದೆ ನಾನು, ಇನ್ನೊಂದು ಸತಿ ಬಪ್ಪತ್ತಿಗೆ ಹೋಪ ಲೇಟ್ ಆತು ಅನ್ಕೊಂಡು ನಾವು ಹೋಯ್ತ. ಇದು ತೀರ್ಥಹಳ್ಳಿ ಪೇಟೆ ಕಣಿ, ಇದು ಇಲ್ಲೇ ತೀರ್ಥಹಳ್ಳಿ ಹತ್ರ ಒಂದು ದೇವಸ್ಥಾನ ಇತ್ತು. ಹಾಗೆ ತೀರ್ಥಹಳ್ಳಿಯಿಂದ ಮುಂದೆ ಬಪ್ಪತ್ತಿಗೆ ಇಲ್ಲಿ ಮುಳುಗಡೆ ಎಲ್ಲ ಸಿಕ್ಕತ್ತ. ಎಷ್ಟು ಎಲ್ಲ ನೀರಿತ್ತು ಕಣಿ, ಎಷ್ಟೆಲ್ಲ ಮುಳುಗಿ ಅದು ಕಾಣಿ ಇದು. ಹಾಗೆ ಹಾಗೆ ಮುಂದೆ ಹೋಪತ್ತಿಗೆ ಇಲ್ಲ ಚೆಕ್ ಪೋಸ್ಟ್ ಸಿಕ್ಕತ್ತೆ, ಇದು ತೀರ್ಥಹಳ್ಳಿ ಚೆಕ್ ಪೋಸ್ಟ್. ಹಾಗೆ ಮುಂದೆ ಇದು ಹಾಗೆ ಹೋಪತಿ ಇದು ಘಾಟಿ ಡೌನ್, ಘಾಟಿಯಿಂದ ಅಲ್ಲಿ ದೇವಸ್ಥಾನ ಎಲ್ಲ ಇತ್ತು. ಇದು ದೇವಸ್ಥಾನ. ಇಲ್ಲಿ ನೀವು ನಿಲ್ಲಿಸಿ ಹೋಯ್ಕ್, ವಾಪತಿಗಾರು ನಿಲ್ಲಿಸಿ ಹೋಯ್ಕ್, ಬಪ್ಪತಿಗಾರು ನಿಲ್ಲಿಸಿ ಹೋಯ್ಕ್, ಎಂತ ಆಪಕ್ಕಾಗ ಅನ್ಕಂಡ ಕಾಣಿಕೆ ಎಲ್ಲ ಹಾಕಿ ಪ್ರಸಾದ ತಗೊಂಡು ಹೋಯ್ಕ. ಹಾಗೆ ಹೋಪತಿಗೆ ಸೀದಾ ಎಷ್ಟು ಲಾಯ್ಕ್ ತೋರುತ್ತಂದರೆ ಅಷ್ಟು ಲಾಯ್ಕ್ ತೋರತ್ತ ಸೀನೆಲ್ಲ. ಇಲ್ಲಿ ಕಾಣಿ ಎಷ್ಟು ಲಾಯ್ಕ್ ಇತ್ತು ಕಾಣಿ ಇದೆಲ್ಲ, ಕೆಳಗಿಂದ ಮೇಲಿಂದೆಲ್ಲ ಕಾಂಬಕ್ಕೆ ಸಖತ್ತಿತ್ತು. ಮತ್ತು ನಮ್ಮ ದೇವಸ್ಥಾನದಿಂದ ಡೀಪ್ ಟರ್ನ್ ಅಲ್ಲ.